ನಮಸ್ಕಾರ ಕರ್ನಾಟಕ ಮಂದಿಗೆ. ನಾ ಇವತ್ತು ಬಂದೀವಿ
ಹುಬ್ಬಳ್ಳಿಯ ಇನ್ಆರ್ಬಿಟ್ ಮಾಲ್ಗೆ.
ಹುಬ್ಳ್ಯಾಗ ಹೊಸದಾಗ ರೀಸೆಂಟ್ಲಿ ಓಪನ್ ಆಗಿತ್ತ, ಹೊಸದ ಓಪನ್. ಬರ್ರಿ ಹೋಗೋಣ.
ಬರ್ರಿ
ಬರ್ರಿ ಬರ್ರಿ ಬರ್ರಿ, ಒಳಗೆ ಹೋಗೋಣಂತೆ. ಏನೈತೆ ನೋಡ್ಕೊಂಬರ್ನ. ಒಳಗೆ ಎಂಟ್ರಿ ಆಗಿವಿ ಈಗ ಜಸ್ಟ್. ಈಗ ನಮ್ಮ ಎಲ್ಲ ಮಾಲ್ ಹೆಂಗೈತಿ ನೋಡೋಣಂತ. ಇವರ ಏನೇನು ಏನೇನು ಶಾಪಿಂಗ್ ಐತಿ, ಏನು ಮಾಡ್ಬೋದು, ಎಲ್ಲೆಲ್ಲ ಏನೇನು ಅದಾವು ಎಲ್ಲ ನೋಡೋಣಂತ ಒಳಗಡೆ.
ಬರ್ರಿ ಹೋಗೋಣಂತ. ಏನೇನೈತಿ, ಯಾವ ಸೆಕ್ಷನ್ ಒಳಗ ಏನೇನ್ ಶಾಪಿಂಗ್ ಮಾಡ್ಬೋದ, ಏನ್ ಫುಡ್ ಏನೈತಿ, ಗೇಮ್ಸ್ ಏನದಾವು ಎಲ್ಲಾ ತೋರಿಸ್ತೀವಂತ. ಬರ್ರಿ ಹೋಗೋಣ ಅಂತ.
ಬರ್ರಪ್ಪ.
ಬರ್ರಿ ಬರ್ರಿ, ಒಳಗೆ ಹೋಗೋಣಂತ, ನೋಡೋಣಂತ ಹೆಂಗೈತಿ ಮಾಲ್. ಫ್ಲೋರ್ನಾಗ ಎಲ್ಲ ನೋಡಿದ್ವಿ. ನಮಗೆ ಬರೀ ಇಲ್ಲಿ ಬಟ್ಟೆ ಅಷ್ಟೇ ಅದಾವು. ಪೂರ್ತಿ ಈಗ ಅಣ್ಣ ಮ್ಯಾಲ ಹೋಗೋಣ ಅನ್ನತ್ತಾರ ಸೆಕೆಂಡ್ ಫ್ಲೋರಿಗೆ. ಬರ್ರಿ, ಫಸ್ಟ್ ಫ್ಲೋರ್, ಸಾರಿ, ಫಸ್ಟ್ ಫ್ಲೋರಿಗೆ ಹೋಗೋಣ ಬರ್ರಿ. ಚಲೋ ಬರ್ರಪ್ಪ, ಮ್ಯಾಲ ಹತ್ರಿ. ಹುಷಾರ ಅಣ್ಣ,
ನೋಡ್ರು.
ಮಾತಾಡ್ರಿ. Hi hi. ಇಲ್ಲಿ ಸೆಕೆಂಡ್ ಫ್ಲೋರ್ದು, ಫಸ್ಟ್ ಫ್ಲೋರ್ ಅಲ್ಲ ಇದು, ಸಾರಿ.
ಫಸ್ಟ್ ಬಂದ್ ಬಂದ್ ಕೂಡಲೇ ಭಯ ಆತಾರ ನೋಡ್ರಿ, ಬೇವಕೂಫ್ ಅಂತ ಹೇಳಿ ಅಂಗಡಿ ಐತಿ.
ಬೇವಕೂಪ್ ಹೌದಲ್ಲೋ, ನಾ ಫಸ್ಟ್ ಬಂದ್ ಕೂಡಲೇ ಬೇವಕೂಪ್ ಅಂತ ಭಯ ಆಗತ್ತಾರಲ್ಲೋ ನಮಗ.
ಏ ಮಸ್ತ್ ಐತು, ಕಲರ್ಫುಲ್ ಐತು, ಮಸ್ತ್ ಮಸ್ತ್ ಎಲ್ಲ. ಟೈಟಾನ್ ವಾಚ್.
ಟೈಟನ್ ವಾಚ, ಬರ್ರಿ ಹೋಗೋಣಂತ. ಒಟ್ಟ ಮಾಲ್ ಒಳಗೆ ಒಬ್ಬರು ಒಂದೊಂದ್ ಕಡೆ ಹೋಗೋಣ ಅನ್ನತ್ತಾರ. ಎಲ್ಲಿ ಹೋಗ್ಬೇಕು ಗೊತ್ತಾಗತ್ತಿಲ್ಲ. ದೊಡ್ಡದೈತೆ ಮಾಲ್. ಈಗ ಫಸ್ಟ್ ಫ್ಲೋರ್ದಾಗ ಇನ್ನೂ ಅಡ್ಡಾಡತ್ತೀವಿ. ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ಇಲ್ಲ.
ಏ ಬ್ರ್ಯಾಂಡ್ ಬ್ರ್ಯಾಂಡ್ ಅದಾವ ಬೈ, ಭಾಳ ದೊಡ್ಡ ದೊಡ್ಡ ಬ್ರ್ಯಾಂಡ್ ಅದಾವ.
ದೊಡ್ಡ ದೊಡ್ಡ ಬ್ರ್ಯಾಂಡ್ ಅದಾವು.
ನೋಡ್ರಿ ಇಲ್ಲಿಂದ ವ್ಯೂ ಎಷ್ಟ್ ಮಸ್ತ್ ಕಾಣತೈತಿ, ಹೆಂಗ್ ಕಾಣತೈತಿ ನೋಡ್ರಿ.
ಕಲರಿಂಗ್ ಮಸ್ತ್.
ಇದ ಎಂಟ್ರಿ ಹಾಲ್, ಅವಾಗೆ ಬಂದಿದ್ ನಾವ. ನಡ್ರಿ ಮತ್ ಮುಂದೆ ಏನೈತಿ ನೋಡ್ಕೊಂಡ್ ಬರೋಣ. ಎಲ್ಲಾ ಬರೀ ದೊಡ್ಡ ದೊಡ್ಡ ಬ್ರ್ಯಾಂಡ್ ಅದಾವ. ನಮಗಂತೂ ಯಾವ ತಗೊಳ್ಳೋ ಅಂತವ್ ಯಾವ ಅನ್ಸಾತಿಲ್ಲ, ಯಾಕಂದ್ರ ಅಷ್ಟು ಇದು ಇಲ್ಲ.
ಏ ಇದು ಕೆಳಗ್ ಬರ್ತೈತು.
ಇವ ವಾಚ್ ತಗೋಬೇಕು ಅನ್ಕೊಂಡಾನ, ಬರ್ರಿ ಹೋಗೋಣಂತ.
ಟೈಟನ್ ಇದೆ.
ಟೈಟನ್ ವಾಚ್ ಸೆಕೆಂಡ್ ಫ್ಲೋರಿಗೆ ಹೊಂಟಿವಿ. ಕೆಳಗಂತೂ ಟೈಟನ್ ಶೋರೂಮ್ ಸಿಗ್ಲಿಲ್ಲ ನಮಗೆ. ಮ್ಯಾಲೆ ಮಸ್ತ್ LED TV ಐತಿ, ಅದ್ರಾಗ ನೋಡೋಣ ಬರ್ರಿ ಎಲ್ಲಿಗೆ ಹೊಂಟೈತಿ ಅಂತ ಹೇಳಿ. ಎಲ್ಲೈತಿ ಟೈಟನ್ ಶೋರೂಮ್ ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ. ಐತೋ ಇಲ್ಲ ಅನ್ನೋದು ಗೊತ್ತಿಲ್ಲ, ಒಂದ್ಸಲಿ ಚೆಕ್ ಮಾಡ್ಕೊಂಡು ಹೋಗೋಣ ಬರ್ರಿ.
ಏ ಬೈ, ಇಲ್ಲ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಇವ್ರು, ಇದಕ್ಕ ಪ್ರೊಟೆಕ್ಷನ್ ಕೊಟ್ಟಿಲ್ಲ.
ಪ್ರೊಟೆಕ್ಷನ್ ಬೇಕಂತ ಯಾರ ಸಣ್ಣ ಹುಡುಗರು ಬಿದ್ರಾಗ ಭಾಳ ಕಷ್ಟ ಆಗುತ್ತ.
ಸೆಕೆಂಡ್ ಫ್ಲೋರ್ ಐತಿ, ಎಲ್ಲಾ ಮಸ್ತ್ ಐತಿ. ನೋಡಾತಿದ್ವಿ ನೋಡಾತಿವಿ. ಅರೆ ಇವ್ರೆಲ್ಲ ಹೊಂಟ್ರು? ಏ ಎಲ್ಲಿ ಹೊಂಟ್ರು?
ಟೈಟನ್ ಶೋರೂಮ್ ಐತಿ
ನೋಡತ್ರಿ
ಸ್ಕ್ರೀನ್ ಐತ್ ಬೈ, ಸ್ಕ್ರೀನ್.
ಬಾ, ಸ್ಕ್ರೀನ್ ನೋಡತ್ರಿ.
ಎಲೆಕ್ಟ್ರಾನಿಕ್ಸ್ ಅಲ್ಲ, ವಾಚ್ ಎಲೆಕ್ಟ್ರಾನಿಕ್ಸ್
We can see Unique ಎಷ್ಟೇ ಅದ, ನಾಲ್ಕು
ಎಲೆಕ್ಟ್ರಾನಿಕ್ಸ್ ಒಳಗೆ ಬರ್ತಾವ.
ಯಾವ ಒಂದ ವಾಚಿನ ಅಂಗಡಿ ಐತಿ.
ಗ್ರೌಂಡ್ ಫ್ಲೋರ್ನಾಗ ಒಂದೇ ಐತಿ. ಬರೀ ಎರಡೇ ಅದಾವ.
ಏ Burger King, Domino's Pizza, KFC ಎಲ್ಲ ಅದಾವ ನೋಡ್ರಿ.
Titan ಇಲ್ಲ, ವಡಾಪಾವ್ ಇಲ್ಲ ಇಲ್ಲಿ.
ಏ ವಡಾಪಾವ್
ಏ ವಡಾಪಾವ್ ಐತಲ್ಲ ಇಲ್ಲಿ, ಇದು ಇದ್ರಾಗ ವಾಂಗದಾಗ ವಡಾಪಾವ್ ಸಿಗ್ತೈತಿ.
ಸ್ಕ್ರೀನ್ ಟಚ್ ಐತೆ.
ಏ ಸಿಗ್ತೈತಿ,
ಏ ಇಲ್ಲ ಐತಲ್ಲ
ಏ ಹೋಗೋಣ ಈಗ, 7 ಆತಲ್ಲ.
Burger King.
ಏ ಸಲೂನ್ ಅಂಡ್ ಸ್ಪಾನು ಐತಲ್ಲ, ಮಸಾಜ್ ಮಾಡ್ಕೊಳಕ.
ಬರ್ರಿ ಹೋಗೋಣ ಚಲೋ.
ನಮ್ ದೋಸ್ತರೆಲ್ಲ ಮಸ್ತ್ ಸೂಟ್ ಕೇಸ್ ಪರ್ಚೇಸ್ ಮಾಡತ್ತಾರ. ಸೂಟ್ ಕೇಸ್ ನೋಡ್ರಿ, ಒಳಗ ದೊಡ್ಡ ದೊಡ್ಡ ಸೂಟ್ ಕೇಸ್ ಎಲ್ಲ ನೋಡತ್ತಾರ ಅವ್ರ. ಟ್ರಿಪ್ ಗಿಪ್ ಹೋಗ್ಬೇಕಂತೇಳಿ. ನಾ ಹಂಗ ಸುಮ್ಮ ಅಡ್ಡಾಡತ್ತೀನಿ, ಏನ್ ಸಿಗ್ತಾವ ನೋಡೋಣ ಅಂತೇಳಿ. ಇಲ್ಲೆಲ್ಲ ಬರೀ ಕ್ಲಾತ್ ಶಾಪ್ಸ್ ಅದಾವ, ಟ್ರೆಂಡ್ಸ್, ಜಸ್ಟ್ ಒಂದು ಅವು ಇವು ಎಲ್ಲ ಅವೇ ಅದಾವ. ನಮ್ಗಂತೂ ಯಾವ ಎಟಕ್ಸೋ ಥರ ಅನ್ಸಾತಿಲ್ಲ. ಬ್ಯಾಗ್ ಎಲ್ಲ ನೋಡ್ಕೊಂಡ್ ಬಂದೀವಿ. ಲಾಸ್ಟಿಗೆ ಹೋಗುವಾಗ ತಗೊಂತಾನಂತ ನಡ್ರಿ. ಈಗ ಟೈಟನ್ ವಾಚ್ ಒಂದು ಸೆಲೆಕ್ಟ್ ಮಾಡೋಣಂತ, ಯಾವ್ದು ತಗೊಂತಾನಂತ.
6000 ಅಂತ ತೊಗೊಂಬಾರ.
ಬ್ಯಾಗ್ 6000 ಹೇಳತ್ತಾರ ನೋಡ್ರಿ. ನಡ್ರಿ ಹೋಗೋಣಂತ. ಇಲ್ಲಿ ಮಸಾಜ್ ಚೇರ್ ಅದಾವ. ಇಲ್ಲಿ ಬಂದ ಆರಾಮ್ ಮಾಡುವಷ್ಟು ನಮಗೇನ ಅಷ್ಟೊಂದು ರೊಕ್ಕಿಲ್ಲ, ಟೈಮೂ ಇಲ್ಲ.
ಇಲ್ಲಿ ನೋಡ, ಮಸಾಜ್ ಸೆಂಟರ್ದ ಸ್ಟ್ಯಾಂಡರ್ಡ್ 150, 250, 30 minutes 400.
ನಡ್ರಿ ಹೋಗೋಣಂತ.
ಈ ಬೇರೆ ಬೇರೆ vertical, back, waist, body stretch.
ನಡಿಯಪ್ಪ, ನಾವಂತೂ ಭಾಳ ಮಸಾಜ್ ಯೂಸ್ ಮಾಡಂಗಿಲ್ಲ. ಎಲ್ಲ ನಮ್ಮನ್ನು ಸೇರಿಸಿ ಇಲ್ಲಿ ಯಾರು ಜಾಸ್ತಿ ಜನ, ಒಂದು 60-70% ಜನ ಯಾರು ಬರ್ತಾರ ಎಲ್ಲ ಫೋಟೋ ತಕೊಳಕ ಹಂಗ ನೋಡಕಂತಾನೆ ಬರ್ತಾರ, ನಮ್ಮನ್ನು ಸೇರಿಸಿ.
ನನ್ನ ಸೇರಿಸಿ.
ಹಾ ನಡ್ರಿ. ಇವು ಯಾವ ನೋಡ್ಲಾರದ ಬ್ರ್ಯಾಂಡ್ ಎಲ್ಲ ಅದಾವ ಇಲ್ಲಿ. ಒರಿಜಿನಲ್ ಎಲಿಗಳು ಇಟ್ಟಿದ್ರೆ ಚಲೋ ಇರ್ತಿತ್ತು, ಗಿಡಗಳು ಎಲ್ಲ ಫೇಕ್, ಪ್ಲಾಸ್ಟಿಕ್ ಏನು ಇಟ್ಬಿಟ್ರ.
ಬಟ್ ಮಾಲ್ ಚಲೋ ಐತ.
ಮಾಲ್ ಅಂತೂ ಮಸ್ತ್ ಐತಿ, ವೈಬ್ ಕೂಡ ಆತೈತಿ ನಮಗೆ. ಬೆಂಗಳೂರ್ನಾಗ ಅಥವಾ ಹುಬ್ಳ್ಯಾಗ ಅದೀವಿ ಅನ್ನಂಗೆ ಇಲ್ಲೇ ಇಲ್ಲ. ಹುಬ್ಳ್ಯಾಗ ಅದೀವಿ ಅನ್ನೋ ವೈಬ್ ಇಲ್ಲ, ಇನ್ನ ಯಾವ್ದೋ ದೊಡ್ಡ ಊರಾಗ ಅದೀವಿ ಅನ್ನೋ ಬೆಳೆ ಆತೈತಿ ಹುಬ್ಳಿ.
ಮದ್ವೆ ಆದ್ರೆ ಇಲ್ಲಿ ಬರ್ಬೇಕು ನೋಡ.
ಹಾ, ಮದ್ವಿ ಬಟ್ಟಿ ಇದ್ರೆ ತಗೊಳಕ್ ಇಲ್ಲಿ ಬರ್ರಿ. ವಿಸ್ಮಯ, ಸೋಚ್ ಎಲ್ಲ ಚಲೋ ಚಲೋ ಸಿಗ್ತಾವ ನೋಡ್ರಿ.
ಸೋಚ್ ಸೋಚ್ ಸೋಚ್ಲೆ ಬೈ, ಆತೆ ವಕ್ತ ಬರೋಕಿನ ಮುಂಚೆಕ ನೋಡ್ರಿ, ಸೋಚಿ ಆತ್ತಲ್ಲ, ಯೋಚನೆ ಮಾಡಿ ಬರ್ರಿ.
ಹಾ,
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಕ್ರಾಸ್ ರೋಡ್ ಅಂತ ಬುಕ್ ಶಾಪ್ ಇದೆ ಇಲ್ಲಿ. ಯಾರ ಬುಕ್ ಲವರ್ಸ್ ಇದ್ದೀರಿ ಅವರು ಬರ್ಬೋದು. ಇಲ್ಲಿ ನೋಡ, ಇದು ನೋಡ, ಮೇಕ್ ಎಪಿಕ್ ಮನಿ ಅಂತ, ಮೇಕ್ ಎಪಿಕ್ ಮನಿ ಅಂತ.
ತಗೊಳಂಗಿಲ್ಲ. ಪವರ್ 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 ಎಲ್ಲ ವಿಡಿಯೋಗೋಸ್ಕರ ಮಾಡತ್ತೀವಿ, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ.
ಅಷ್ಟ. ಗಣೇಶ್ ಭಾಯ್, ಮನ್ಯಾಗ ಎಷ್ಟು ಬುಕ್ ಅದಾವ?
ಹಾ
ಮನ್ಯಾಗ ಎಷ್ಟು ಬುಕ್ ಅದಾವ?
ಏ ನಂಗೆ ಎರಡದಾವ ನನ್ನ ಕಡೆ.
ಯಾವ ಓದಿ ಅದನ್ನ?
ಹಾ ಓದಿನಿ.
37ನೇ ಪೇಜ್ನಾಗ ಏನೈತಿ ಹೇಳ?
ಅಣ್ಣ ಮರ್ಯಾದ ಒಂದು ಓದಿನಿ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್.
ಹಾಂ,
ಮತ್ತ ಎರಡು ಮೂರು ಅದಾವ ಬೈ, ಓದಿನ.
ಬೈ ನೀನು
ನಾನು ಓದಿದ್ದೇನೆ ಮುಖರ್ಜಿಯ ಕನಸುಗಳು. ನನ್ನ ಹತ್ರ ಒಂದು 10-15 ಬುಕ್ ಅದಾವ.
ನಮಗೆಲ್ಲ ಗೊತ್ತಾಗೋಯ್ತು.
ಅಚಾನಕ್ ಅಚಾನಕ್ ಪಿಜ್ಜಾ ತಿನ್ನೋ ಮೂಡ್ ಆಗೈತಂತ ಇವ್ರಿಗೆ. ಪಿಜ್ಜಾ ತಿನ್ನಕ್ ಹೊಂಟಾರ, ಬರ್ರಿ. ಐಸ್ ಕ್ರೀಮ್ ತಿನ್ನೋಣ.
ಅಲ್ಲ ಮೊದಲ ಇಲ್ಲ, ಮೊದಲು ಪಿಜ್ಜಾ ತಿನ್ ಬಂದೆ, ಲಾಸ್ಟಿಗೆ ಇದು ತಿಂದು ಹೋಗೋಣ.
ಏನ್ ತಿನ್ನೋಣ ಹೇಳ್ರು? ಐಸ್ ಕ್ರೀಮ್ ತಿನ್ನೋಣ ಅಂತ. ಹಾಂ ಆಯ್ತು ನಡ್ರಿ ಹೋಗೋಣ.
ಇಲ್ಲ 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 ಐತಿ.
ಈ ಕಡೆ ಸೈಡ ಅವ್ರ ಅಮೂಲ್ನವ್ರು ಅಲ್ಲೇ ಬರ್ರಿ ಸರ್ ಬರ್ರಿ ಸರ್ ಅಂತ ಕರೆ ಆತಾರ. ಪಿಜ್ಜಾ ತಿಂದು ಬರ್ತೀವಿ ಅಂತ ಹೇಳಿವಿ, ನಡ್ರಿ ಹೋಗೋಣಂತ. ನೋಡ್ರಿ ಇದ್ರಿ ತೊಗೊಳಂಗಿಲ್ಲ ಬಿಡಂಗಿಲ್ಲ, ಅರ್ಧ ತಾಸು ಇಲ್ಲೇ ವೇಸ್ಟ್ ಮಾಡ್ಸೇನೆ ನನಗೆ.
ಏನ್ ಮಾಡಿ ಅಂತದ?
ಏ ಅವು ಸೇಮ್ ಜುಡಿಯೋ ಟೈಪ್ ಐತಲ್ಲ,
ಎಷ್ಟು ಜೋಡಿ ತಗೊಂಡಿ?
ಅಲ್ಲ ಮತ್
ಅರ್ಬಿ ತಗೊಂಡಿಲ್ಲ ನೋಡಾಕ.
ಟಾಟಾದವ್ರು ಜುಡಿಯೋದವ್ರು ಏನ್ರ ಮಾತಾಡ್ಸಿದ್ರ ಏ ನಮ್ಮ ಕಸ್ಟಮರ್ ಅಂತ
Window shopping, window shopping,
ಅಲ್ಲ, ಏನ್ ಕೇಳ್ದಿ ಹೇಳ, ತಗೊಳ್ಳೋದಿಲ್ಲ ಏನಿಲ್ಲ.
ವಿಂಡೋ ವ್ಯೂವಿಂಗ್ ಆತಿದೆ
window shopping ನೋಡೋದು ಬರೋದು. ಒಟ್ಟು ನೋಡೋದೆ ಬ್ರ್ಯಾಂಡ್ ಹೆಂಗೈತಿ, ಏನೈತಿ, ಕ್ಲಾತ್ ಕ್ವಾಲಿಟಿ ಹೆಂಗೈತಿ.
ನೋಡು.
ಮತ್ತು ಆಮೇಲೆ
ಅರ್ಧ ತಾಸು ಅಲ್ಲೇ ವೇಸ್ಟ್ ಆತ್ ನಮ್ದು.
ಫ್ರೆಂಡ್ಸ್ ಇಲ್ಲಿ ಈಗ ಇಲ್ಲ.
ಅರ್ಧ ತಾಸು ಅಂತ 10 ನಿಮಿಷ ಹೋಗಿಲ್ಲ ನಾನು.
ಮತ್ತ
ಫ್ರೆಂಡ್ಸ್ ಬೇಡಪ್ಪ, ತಗೊಂಡ್ ತಗೊಂಡ್ ಸಾಕಾಗೈತಿ.
ಟ್ರೆಂಡ್ಸ್ ಐತಿ, ನಂಗಂತೂ ಇಲ್ಲಿ ಸಿಗಂಗಿಲ್ಲ. ಇವ್ರು ಸಿಕ್ಕರು ಇವಾಗ ಇವಾಗ ತೊಗೊಳಂಗಿಲ್ಲ.
ಏ ಹೋಗೋಣ
ನಡ್ರಿ.
ಭಾಳ ತಗೊಂಡಿವ ಅಲ್ಲಿ.
ಪಿಜ್ಜಾ ತಿನ್ಸ ಪಿಜ್ಜಾ ತಿನ್ಸ ಅನ್ನತನ. ಸೊ ಅದಕ್ಕೆ ಅವನಿಗೊಂದು, ಅಲ್ಲ ಪಿಜ್ಜಾ ತಿನ್ನಿಸ್ತೀನಿ ಅವನಿಗೊಂದು
ಅದೇ ಹೇಳ್ತೀನಿ ನಾನು.
ಅಣ್ಣ ನೀನ್ ತಿನ್ಸಿದ್ರೆ ಐತಲ್ಲ ಗಣೇಶ್ ಭಾಯ್, ನೀನ್ ತಿನ್ಸಿದ್ರೆ ನೀನು ಹೋಗ್, ನೀವು ಏನದ ನಿನ್ನ ಇಲ್ಲಿ ರಿಸೈನ್ ಮಾಡಿ ಹೋಗ್ಬೇಕಾದ್ರ
ಪಾರ್ಟಿ ನನ್ನ ಕಡೆ. ಏನ್ ಮತ್ ಅಲ್ಲೋ, ನಾನೇ ತಿನ್ಸಾತೀನಲ್ಲ ಪಿಜ್ಜಾ ನಿಂಗ ಮತ್ತೀಗ.
ಆಮೇಲೆ ಅವನು ಪೇ ಮಾಡಿರೋದು ಸ್ಕ್ಯಾನಿಂಗ್ ಕೊಡು, ಪೇ ಮಾಡೋದ್ ಬೇಕಾದ್ರೆ ಅವ್ನ ಮೊಬೈಲಿಂದ ಅದನ್ನ ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅಂತ ತಿನ್ನಿಸ್ತಾನೆಲ್ಲ ನೋಡ್ರಿ ನೀವು.
ಆಯ್ತು, ಓಕೆ ಓಕೆ, ನೋಡೋಣ. ನಿನ್ಕಿಂತ ದೊಡ್ಡದೈತೇನ್ ಬೈ?
ಬರ್ಗರ್ ಕಿಂಗಿಗೆ ಬಂದೇವ್ ನೋಡ್ರಿ. ಅಣ್ಣರ ಮಸ್ತ್ ಆಫರ್ ಹೇಳ್ಯಾರ ನಮಗೆ. 99ಗೆ 2 ಬರ್ಗರ್ ಅಂತ, ಮತ್ತು ವಿತ್ ಕೋಕ್ ಅಂತ.
ಒಂದ್ ಕೋಕ್, ಒಂದ್ ಫ್ರೆಂಚ್ ಫ್ರೈಸ್, ಒಂದ್
ಅದಕ್ಕೆ
ಎರಡು ಬರ್ಗರ್
ಬರ್ಗರ್, ಒಂದ್ ಫ್ರೀ ಬರ್ಗರ್.
ಅಣ್ಣ.
ಎಲ್ಲರೂ ಒಂದೊಂದು ಮಾಡ್ಬಿಟ್ಟಿವಿ.
ಏ ಅಣ್ಣಗ್ thanks ಹೇಳ್ರು, ಅಣ್ಣಗ್ thanks.
thanks ಅಣ್ಣ, ಮಸ್ತ್ ಆಫರ್ ಹೇಳ್ಕೊಟ್ರೆ ನಮಗೆ ಚಲೋ ಆತ. 99ಗೆ 2 ಬರ್ಗರ್, ಒಂದು ಕೋಕ್, ಒಂದು ಇದು ಬರುತ್ತಂದ್ರೆ ತಿನ್ನೋದು ಬರ್ರಿ. ಆರ್ಡರ್ ಮಾಡೀವಿ.
ಅಲ್ಲೇ ಬೈ, ಆರ್ಡರ್ ಕೊಟ್ಟು ಎಷ್ಟು ಟೈಮ್ ಆಯ್ತಾ, ಇನ್ನೂ ಬಂದೇ ಇಲ್ಲ.
ಯಾರ್ದು? ಏ ಟೈಮ್ ಆಗೈತೆ, ಎಷ್ಟೊತ್ತಾತ ಟೈಮ್ ಆಗಿ?
20 ನಿಮಿಷ ಆಯ್ತಾ?
ಸುಳ್ಳು ಹೇಳ್ಬೇಕು, ಇಷ್ಟು ಸುಳ್ಳು ಹೇಳ್ತಾರ.
ಸುಳ್ಳದಕ್ಕೆ ಅಲ್ಲ ಮಾರ, ನಾ ಸುಳ್ಳ ಏನು ಒದ್ರಾತ ನಾವ.
1125 1125
ನಾನು 26
28. ನಂದೇ 25.
ಮತ್ತ ಹೋಗ.
ನಾನು 2.
ಅಲ್ಲ, ಇದು ಫಸ್ಟ್ ಟೈಮ್ ಅಷ್ಟೇ ಅಪ್ಲೈ ಆಕೈತೇನ?
ಏ ಅಲ್ಲೇ ಹೋಗ್ಕೊಂಬರಲ್ಲ, ಒಟ್ಟರು ಅಲ್ಲೇ ಬರ್ತೈತಲ್ಲ. 25 ಬಂತು,
ನಿಂಗೆ ಅಲ್ಲೇ ಹೇಳಿಲ್ಲ, ಅಲ್ಲೇ ಕೊಡೋಣ.
27 ನಂದ.
ಏ ಚಂದಾಗತ್ತೈತ್ ಬರ್ರಪ್ಪ.
ಹಾ, ನೀವ್ ಬಂದ್ರಲ್ಲ.
ಬರ್ರಿ. ಉದ್ರಿ.
ಇಲ್ಲಿ ಮ್ಯೂಸಿಕ್ ಬಂದ್ ಮಾಡ್ಬೇಕು ನೋಡಿ ಇಲ್ಲಿ. ಇದು ನಮ್ದು ವಾಯ್ಸ್.
ನಂಗ್ ಮೂರ್ ಕೊಟ್ಟಾರೋ, ನಂಗ್ ಮೂರ್ ಕೊಟ್ಟಾರ.
ಏನು ಯಾರ ಕೊಟ್ಟಾರ? ನಮ್ಗೂ ಮೂರ್ ಕೊಟ್ಟಾರ.
ತಿನ್ರಿ ತಿನ್ರಿ.
ಸತೀಶ್ ಬರ್ಗರ್ ಕಿಂಗ್ದಾಗ ಬರ್ಗರ್ ತಿನ್ನತ್ತಿದ್ವಿ. ಹುಡುಗರು ಹುಡುಗರು ಎಲ್ಲ ಸ್ವಲ್ಪ ಡಿಸ್ಕಷನ್ ಮಾಡತ್ತಿದ್ರ. ಸೊ ಹಂಗ ಡಿಸ್ಕಷನ್ ಮಾಡತ್ತಿದ್ವಲ್ಲ, ಏನ್ ಡಿಸ್ಕಷನ್ ಮಾಡತ್ತೀವಿ ಅಂತಂದ ಕೇಳಿಸ್ಕೊರಿ, ಏನ್ ಮಾತಾಡತ್ತೀವಿ ಅಂತ.
ಬರ್ರಿ. ಲಾಸ್ಟ್ ಟೈಮ್ ಚೈನಾಗ ಹೋಗಿದ್ನಲ್ಲ, ಮಾಲಿಂದ ಮಾಲಿಗೆ ಎಂಟ್ರಿ ಎಷ್ಟು ಸ್ಮೂತ್ ಇರುತ್ತಂದ್ರ ಹಂಗ ನಡ್ಕೊಂಡ್ ಹೋಗ್ಬಿಡ್ಬೋದ್ರಿ. ಪಾರ್ಕಿಂಗ್ ಗಿರ್ಕಿಂಗ್ ಅಷ್ಟೊಂದ್ ಏನ್ ಇರಂಗಿಲ್ಲ. ಚೈನಾ ಅಂತೂ ಮಸ್ತ್ ಇತ್ ನೋಡ್ರಿಪ್ಪ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನನ್ ಮಕ್ಕಳು ಅದೇನೋ ಬೀಜ ಹಾಕತ್ತಾರ, ಏನ್ ಅಂತಾರಲ್ಲ ಅದನ್ನ?
ಏನು ಬಾಯಾಗ ಒಂಥರ ಅದ ಮೆಂತ್ಯ ಕಾಳು ಹಾಕಿದಕ್ಕ ಬಾಯ್ ಎಲ್ಲ ಕೆಟ್ಟ ಬಿಡ್ತದ. ಸರಿಗೆ ಅನಸ್ತದ ನಮ್ಗೆ.
ಅಲ್ಲೋ.
ಇದಕ್ಕಿಂತ ನಮ್ ವಡಾಪಾವ್ ಎಷ್ಟೋ ಚಲೋ ಇರ್ತಾವ. ಬ್ರೆಡ್ ಅಂತೂ ಟೇಸ್ಟೇ ಇದ್ದಿಲ್ಲ ಅದ್ರಾಗ.
ಅವ ಏನೋ ಅವ್ನ್ ಈಗ ಉಪವಾಸ ಅಲ್ಲ ಗೊತ್ತಾ, ಏನಾರ ಚಲೋ ತಿಂತಾನೆ.
ಏನೋ ಪನಿಷ್ಮೆಂಟ್ ಆದಂಗ ಆತಪ್ಪ ಅದ ರೊಕ್ಕ ಕೊಟ್ಟ. ರೊಕ್ಕ ಕೊಟ್ಟ ಪನಿಷ್ಮೆಂಟ್ ಸಾಧಕ್ ಹೋಗಿಲ್ಲ, ಮತ್ತ ದೊಡ್ಡಣ್ಣ ಪನಿಷ್ಮೆಂಟ್ ಮಾಡ್ಬೇಕಲ್ಲ ಊಟ ಮಾಡೋದು ಹಂಗಾತ್ ನಮ್ಗೆ ಬಾಳೆವು. ನಡ್ರಿ, ಇನ್ನೊಂದ್ಸಲಿ ಚಾರ ಕುಡ್ದ ಬಾಯಿ ಟೇಸ್ಟ್ ಮಾಡ್ಕೊಳೋಣ ಅಂತ ಹೋಗೋಣ.
ಚೀಸ್.
ನಾವು ಸಣ್ಣ ಹುಡ್ರಿದ್ದಾಗ ಇಂಥವೆಲ್ಲ ಆಡ್ಬೇಕಂತ ಭಾಳ ಅನ್ಕೊಂಡಿವಿ. ಅವಾಗಂತೂ ಆಡಕ್ ಆಗಿಲ್ಲ, ಯಾಕಂದ್ರ ಮಾಲಿಗೆ ಬಂದಿದ್ದಿಲ್ಲ. ಇವಾಗ ಆಡ್ಬೇಕಂದ್ರು ಅಂತವ್ರ ಮೇಲೆ ನಮ್ಮನ್ ಕುಂದರ್ಸಾಕ ಅವ್ರು ಬಿಡಂಗಿಲ್ಲ ಅಂತವೆಲ್ಲ ಆಡಕ. ಏನ್ ಮಾಡಕ್ ಆಗಿಲ್ಲ. ಇವಾಗ ಏನಿದ್ರು ಜಸ್ಟ್ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ ನಾವು.
ಏನಂತೀರಪ್ಪ ಈ ಗೇಮಿಗೆ?
ಮಸ್ತ್ ಐತೆ.
ಏನಂತೀಯಪ್ಪ?
ಎಲ್ಲ ಸಾವ್ಕಾರ ಮಂದಿ ಆಟಗಳಿವ, ನಮ್ಮಂತವ್ರ ಆಡಕ್ಕಂತೂ ಭಾಳ ಕಷ್ಟ ಆಗುತ್ತೆ ನೋಡ್ರಿ.
मैं गरीब हूँ, मैं गरीब हूँ।
ಮಾಡೋಣ ಬರ್ರಿ, ನಮಗೂ ಟೈಮ್ ಬರ್ತೈತಿ ಅಂತ.
ಬರೋಣ ಹಂಗಿದ್ರ. ಗಣೇಶ್ ಭಾಯ್, ಏನ್ ಹೇಳಕ್ ಇಷ್ಟಪಡ್ತಿ?
ಮಸ್ತ್ ಐತ್ ಬೈ.
ಆಡೋಣ ನಾವು ಇದನ್ನ.
ವೀಕೆಂಡ್ನಾಗ ಬಂದ ಎಂಜಾಯ್ ಮಾಡಕ ಮಸ್ತ್ ಐತಿ.
ಮಸ್ತ್ ಐತಲ್ಲ? ನೋಡಕ್ ಬಂದಿದ್ವಿ. ಈ ಗೇಮು ನೋಡಿದ್ರ ಇದು ಎಲ್ಲೈತೆ? ಹಾ, ಇದು ತುದಿಯಾಕೈತಿ, ಇದು ತುದಿಯಾಕೈತಿ. ಆಡ್ಬೇಕನ್ಸತೈತಿ, ಬಟ್ ಏನ್ ಮಾಡ್ತೀರಿ, ರೊಕ್ಕ ಇಲ್ಲ.
ನೋಡಾತಿದ್ರೆ ಎಲ್ಲಾ ಗೇಮ್ ಆಡ್ಬೇಕ್ ಅನ್ಸಾತಾವು, ಆದ್ರ ಬ್ಯಾಡ ಅನ್ಸಾತ.
ಹಾ, ಬೇಡ ಅನ್ಸತೈತಲ್ಲ. ಕೊಡಂಬರಿ ಮುಂದೆ ಹೋಗೋಣಂತ. ಹೆಂಗೈತಿ ಮುಂದ? ಯಾಕಪ್ಪ, ಎದಕ್ ಏನಾತ, ಎದಕ್ ಕುಂತ್ರಿ ಇಲ್ಲಿ?
ಲಾಸ್ಟ್ ವಿಡಿಯೋದಾಗ ಸಾಕಾದಂಗ ಮತ್ ಸಾಕಾಗೈತಂತ
ಹಾ ಹಾ, ಸಾಕತ್ತ ಗಣೇಶ?
ಮಸ್ತ್ ಬೈ. ಹಾ,
ಹಿಂಗ್ ನೋಡ್ಕೊಂಡ್ ಮಾತಾಡು ಇಲ್ಲಿ.
ಚಲೋ ಮಸ್ತ್ ಎಂಜಾಯ್ ಮಾಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಹಾ,
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಚಲೋ, ಟಾಟಾ ಬಾಯ್ ಬಾಯ್, ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ.
ಟಾಟಾ ಬಾಯ್ ಬಾಯ್, ಸಿ you, ಮತ್ತೆ ಸಿಗೋಣಂತ.
ಬಾಯ್.
ಇಲ್ಲೆಲ್ಲ ನೋಡ್ಕೊಂಡ್ವಿ, ವಿಡಿಯೋ ಹೆಂಗೆ ಹೆಂಗೆ ಮಾಡ್ಬೋದು ಹೆಂಗಿಲ್ಲ ಅಂತ ನೋಡ್ಕೊಂಡ್ವಿ. ಈ ಎಲ್ಲ ವಿಡಿಯೋನು ಚಲೋ ಬಂದೈತೆ ಅಂತ ಅನ್ಕೊಂಡಿವಿ. ಏನಾಗ್ತೈತೆ ಗೊತ್ತಿಲ್ಲ. ಚಲೋ, bye, see you, tata.
Like and subscribe.